ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ಮಾಡೇವಿ ಕ್ಯಾಪ್ಸಿಕಮ್ ಚಿತ್ರಾನ್ನ. ಚಿತ್ರಾನ್ನ ಒಳಗೆ ನೋಡ್ರಿ ಎಷ್ಟು ಡಿಫ್ರೆಂಟ್ ಆದಂಥ ಒಂದಷ್ಟು ಏನಂದ್ರೆ ಲೆಮನ್ನದ್ದು, ಕರಿಬೇವದ್ದು, ಆನಂತರ ಉಳ್ಳಾಗಡ್ಡಿದು ಅಂತ ಅಂತ ಎಲ್ಲ ಚಿತ್ರಾನ್ನ ಬರ್ತಾವೆ. ಅದ್ರಾಗ ಇದೊಂದು ಥರ ನೀವು ಎಲ್ಲಾರ ಊರಿಗೆ ಅಥವಾ ಟ್ರಿಪ್ ಹೋಗುವಾಗ ಈ ಥರ ಒಂದು ಚಿತ್ರಾನ್ನ ಮಾಡ್ಕೊಂಡು ಕಟ್ಕೊಂಡು ಹೋದ್ರೆ ಅಗದಿ ಎಲ್ಲರೂ ಲೈಕ್ ಮಾಡಿ ತಿಂತಾರೆ. ಮತ್ತು ಇದೊಂಥರ ಡಿಫ್ರೆಂಟ್ ಐತ್ಲಾ ಅಂಥೇಳಿ ಅವ್ರಿಗೂ ಕೂಡ ಅನಿಸ್ತತಿ. ನಾನು ಇದು ಮಾಡೋದು ಮೂರನೇ ಸಲ ರೀ. ಮತ್ತು ನಮ್ಮ ಊರಿಗೂ ಕಟ್ಕೊಂಡು ಹೋಗಿದ್ರಂದ್ರೆ ಅವಾಗ ಕೂಡ ಅಂದ್ರೆ ಊರಿಗೂ ಕಟ್ಕೊಂಡು ಹೋಗಿದ್ನಿ, ಅವಾಗ ಭಾರಿ ಮಸ್ತಾಗಿತ್ತು. ಅದನ್ನು ನೋಡಿ ನಿಮ್ಗೆ ಈಗ ತೋರ್ಸಾತನ ನೋಡಿರಿ. ಏನು ರೀ ಭಾಳ ಇದಕ್ಕೇನು ಐಟಮ್ಸ್ ಅಂತೂ ಏನೂ ಇಲ್ಲ. ಏನಂದ್ರೆ ಒಣೆಗೆ ಒಂದು ಎರಡು ದೊಣ್ಣೆ ಮೆಣ್ಸಿನ್ಕಾಯಿ ಇದ್ರೆ ಸಾಕು ರೀ. ಏನಂದ್ರೆ ನಾನು ಅನ್ನದ ಕ್ವಾಂಟಿಟಿ ಕಡಿಮೆ ಮಾಡತನು, ಹಾಗಾಗಿ ಒಂದು ದೊಣ್ಣೆ ಮೆಣ್ಸಿನ್ಕಾಯಿನ ಯೂಸ್ ಮಾಡತನು. ನೀವು ಇದನ್ನು ಎಳೆ ಎಳೆಯಾಗಿ ಈ ಥರ ಕಟ್ ಮಾಡ್ಕೊರಿ. ಆನಂತರ ಉಳ್ಳಾಗಡ್ಡಿಯನ್ನು ಸಣ್ಣಗೆ ಕಟ್ ಮಾಡ್ಕೊರಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೋರಿ, ಹಸಿ ಶುಂಠಿ ತೊಗೋರಿ. ಇಷ್ಟು ಇತ್ತಂದ್ರೆ ಬಡ ಬಡ ಒಗ್ಗರಣೆ ಕೊಡಕ್ಕೆ ರೆಡಿ ಮಾಡೋಣ ರೀ. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡವ್ರಿ ಒಂದು ಒಂದು ಮೆಣಸಿನ್ಕಾಯಿ, ಅದೇ ರೀತಿ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಕಾಳು ಇರ್ತಾವಲ್ಲ ರೀ, ಕಾಯಿ ಮೆಣಸಿನ್ಕಾಯಿ ಅವು ಬೇರೆ ರೀ, ಅವ್ನ ತೊಗೊಂಡು ಈಗ ಒಂದು ಕಡಾಯಿ ಇಟ್ಕೊಂಡು ಇಲ್ಲೇ ಒಂದು 2 ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಂಡು ನೋಡಿರಿ. ಇಷ್ಟು ಸಾಕ್ರಿ ಎಣ್ಣೆ. ಎಣ್ಣೆ ಕಾದ ನಂತರ ಇಲ್ಲೇ 1 ಸ್ಪೂನ್ ಅಷ್ಟೇ ನಾವು ಕಡ್ಲೆಬೇಳೆನ ಹಾಕೊಂಡ್ರಿ. ಆದ ನಂತರ ಕಡ್ಲೆಬೇಳೆಗೆ ಉದ್ದಿನಬೇಳೆ ಹಾಕಿ ನಡಿತೈತಿ, ಆದ್ರೆ ಅಷ್ಟೊಂದು ಇದು ಅನ್ಸಲ್ಲ ಅಂತೇಳಿ ಅವನೇನು ಹಾಕಕ್ಕೆ ಹೋಗಲಿಲ್ಲ. ಅದೇ ರೀತಿ ಇಲ್ಲೇ ನಾವು ಈಗ ಶೇಂಗಾ ಹಾಕತ್ತೀವಿ. ಶೇಂಗಾ ಕಡ್ಲೆಬೇಳೆ ಎಲ್ಲ ಪೂರ್ತಿ ಅವ ಸಾಫ್ಟ್, ಪೂರ್ತಿ ಪೂರ್ತಿ ಕ್ರಿಸ್ಪಿ ಆಗಿರ್ಬೇಕು ರೀ. ಆ ರೀತಿ ಒಳಗೆ ನೀವು ಅಷ್ಟೊಂದು ಚಂದ ನಮಗೆ ಕರ್ಕೋರಿ ಎಣ್ಣೆ ಒಳಗೆ. ಅದೇ ರೀತಿ ಈಗ ಕರಿಬೇವನ್ನು ಹಾಕ್ರಿ. ಆದಷ್ಟು ಕರಿಬೇವು ಕೂಡ ಏನಾಕತ್ತಂದ್ರೆ ಅವು ಪೂರ್ತಿ ಕುರುಮ್ ಕುರುಮ್ ಅಂತಿರ್ತಾವೆ, ಹಂಗೆ ಆಕ್ಕವು. ಅದಕ್ಕಾಗಿ ಕರಿಬೇವಿನ ಫಸ್ಟ್ ಹಾಕ್ರಿ. ಇನ್ನು ಏನು ದೊಣ್ಣೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದಲ್ಲ ಅವನು ಕೂಡ ಈಗ ಆ್ಯಡ್ ಮಾಡ್ಕೊಂಡು ಚಂದ ನಮಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ. ನಂತರ ಈಗ ಹಸಿ ಮೆಣಸಿನ್ಕಾಯಿ ಕೂಡ ಹಾಕತ್ತಾನು, ಹಸಿ ಶುಂಠಿಯನ್ನು ಹಾಕತ್ತಾನು, ಈರುಳ್ಳಿಯನ್ನು ಆಮೇಲೆ ಹಾಕಿರತ್ತಂತ. ಇವನ್ನ ಅಷ್ಟೊಂದು ಚಂದ ನಮಗೆ ಏನು ಮಾಡಿರಿ, ಆದಷ್ಟು ಗ್ಯಾಸ್ ಸ್ಲೋ ಫ್ಲೇಮ್ದಾಗಿಟ್ಟು ನೀವು ಹುರಿಬೇಕಾಕತಿ. ನಮ್ಮ ಮನೆ ಬಾಜು ಹುಡುಗರು ಕಿರ್ಚಾಡೋದು ನೋಡ್ರಿ ಇಲ್ಲೇ. ನನ್ನ ಮಗಳಿಗೆ ಸುಮ್ಮನೆ ಕುಂದ್ರ ಚಾಕ್ಲೇಟ್ ಕುಣ್ಸ್ಯಾನ ಕೊಟ್ಟು ಕುಣ್ಸ್ಯಾನ, ಆದ್ರೆ ಮನೆ ಬಾಜುಕದ ಹುಡುಗರು ಹೆಂಗೆ ಕುಣ್ಸಿದ್ರಿ ಅವ್ರನ್ನ. ಅದೇ ರೀತಿ ಈಗ ನೋಡಿರಿ ಉಳ್ಳಾಗಡ್ಡಿಯನ್ನು ಅಷ್ಟು ಸಾಫ್ಟಾಗಿ ಹಾಕಿ ಹಾಕಿ ಈಗ ಅಷ್ಟು ಹಾಕಿ ಸಾಫ್ಟಾಗಿ ಆಗೋ ಮಟನೂ ಒಂದು ಸ್ವಲ್ಪ ಫ್ರೈ ಮಾಡ್ಬೇಕಾಕತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತಾನ ನೋಡಿರಿ. ಆಮೇಲೆ ಈಗ ಅರಿಶಿನ ಇನ್ನೂ ಹಾಕಿಲ್ಲ, ಒಂದು ಸ್ವಲ್ಪ ಅದು ಏನಾಕತಿ ಪೂರ್ತಿ ಎಲ್ಲ ಪೂರ್ತಿ ಅದು ಚಂದ ನಮಗೆ ಸಾಫ್ಟ್ ಆದ ನಂತರ ನಾವು ಏನು ಎಲ್ಲ ಅನ್ನ ಅದು ಕುಡ್ಸಿರಾತಂತ ಹೇಳಿ ಒಂದು ಪ್ಲೇಟ್ ಮುಚ್ಚಿಟ್ಟು ಮತ್ತು ಪ್ಲೇಟ್ ತೆಗೆದ ಈಗ ಮತ್ತೊಮ್ಮೆ ಎಲ್ಲನೂ ಚಂದ ನಮಗೆ ಕೈ ಆಡ್ಸ್ಕೊತಾನು. ನಂತರ ಇಲ್ಲೇ ಇದಕ್ಕೆ ಅರಿಶಿಣನ ಆ್ಯಡ್ ಮಾಡತ್ತಾನು. ಮತ್ತು ಇದಕ್ಕೆ ನೀವು ಸಕ್ಕರೆ ಕೂಡ ಹಾಕ್ಬೋದು, ನಾ ಸಕ್ಕರೆ ಹಾಕಿಲ್ಲ. ಗೋಡಂಬಿ ಅಥವಾ ನಿಮ್ಮ ಮನ್ಯಾಗ ಇರುವಂಥ ಡ್ರೈ ಫ್ರೂಟ್ಸ್ ಕೂಡ ನೀವು ಆ್ಯಡ್ ಮಾಡ್ಬೋದು. ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ನಾನು ಈ ಸರಿ ಗೋಡಂಬಿ ಆಗಿದ್ದು ರೀ, ಹಾಗಾಗಿ ನಾನು ಗೋಡಂಬಿಯನ್ನು ಹಾಕಕ್ಕೆ ಹೋಗಲಿಲ್ಲ.
ನಂತರ ನೋಡಿರಿ, ಅಲ್ಲೆಲ್ಲ ಅದು ಅನ್ನನೆಲ್ಲ ಪೂರ್ತಿ ಕಲಿಸೆ ಒಗ್ಗರಣೆಗೆಲ್ಲ ಅನ್ನ ಹಾಕಿ ನಂತರ ಸ್ವಲ್ಪ ಕೊತ್ತಂಬರಿ ಹಾಕಿರ ನಮ್ಮ ಏನಂತಂದ್ರೆ ಕ್ಯಾಪ್ಸಿಕಮ್ ಚಿತ್ರಾನ್ನ ರೆಡಿ ಆಯಿತು. ದೊಣ್ಣೆ ಮೆಣಸಿನ್ಕಾಯಿ ಚಿತ್ರಾನ್ನ ರೆಡಿ ಆಯಿತು. ಹಂಗಂದ್ರೆ ಈಗ ಏನು ಮಾಡೋಣ ಅಂದ್ರೆ ಪ್ಲೇಟಿಗೆ ಹಾಕೊಂಡು ಸರ್ವ್ ಮಾಡ್ಕೊಂಡು ತಿಂದ ಬಿಡೋಣ್ರಿ. ಅಗದಿ ಮಸ್ತಾಗಿ ಆಗೈತೆ ನೋಡಿರಿ, ಎಷ್ಟು ಕಲರ್ಫುಲ್ ಆಗಿ ಬಂದೈತಿ. ಇದ್ರ ಜೊತೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಸೌತೆಕಾಯಿ, ಲೆಮನ್ ಹಿಂಡ್ಕೊಂಡು ತಿಂದ್ರಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಹಾಕೋನು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿರಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ನಮಸ್ಕಾರ ರೀ, ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಹಾಕೋನು.